ನೋ ವೇ, ಚಾನ್ಸ್ ಇಲ್ಲ. ಆ ಲಾರ್ಗೆ ಪ್ರೀತಿ ನಾಟಕ ಆಡಿ ನನ್ನ ಸಹೋದರನ ಮಂಕು ಬುದ್ಧಿ ಎರಚಿ ಈ ಆಸ್ತಿ ಎಲ್ಲ ನನ್ನೊಬ್ಬಳ ಹೆಸರ ಬರ್ಸ್ಕೊಂಡು ನಿನ್ನ ಬೀದಿಗಟ್ಟೋದೆ ನನ್ನ ಗುರಿ. ಆದಷ್ಟು ಬೇಗ ಮಾಡ್ತೀನಿ. Wait and watch.
ಯವ್ವ ಆರಾಮದೇ ಅಬೆ?
ಚೆನ್ನಾಗಿದ್ದೀನಿ ಮಲ್ಲು, ನೀನು?
ನಂದೇನು ಆರಾಮ್ ಕೇಳ್ತೆ ಯವ್ವ, ದವಾಖಾನಿಗೆ ಹೋಗಿ ಬಂದು ನೋಡು.
ಯಾಕು ಯಾಕ ಏನಾಯ್ತು?
ಸಿರೋಳಸ್ಮೋ ನಾ ಅಂದಂಗ ಬಸರಾಗ್ಬಿಟ್ಟಾಳ. ಹದಿನೆಂಟು ಮುಗಿದು ಹತ್ತೊಂಬತ್ತರಾಗ ಐತೆ ಕೂಸು ಈ ನಮೂನಿ ಐತೆ, ಈಟ ಕಡಿಮೆ ನಾನು ವಾರಿಗೆದ್ದೈತೆ.
ಮತ್ತೆ ಮುಂದೆ ಹೆಂಗ?
ಕಡ್ಯಾಕಾಗವಲ್ದು ಅದು. ನಾರ್ಮಲ್ನು ಗುದ್ದಾಡಿದ್ರು ಸಿಜ್ರಿನೂ ಗುದ್ದಾಡಿದ್ರು, ಹಿಂದೆ ಬೆನ್ನಾಗ ಹೋಳಿದ್ರೆ ಅದೇನು ಕಡ್ಯಾಕಾಗಲಿಲ್ಲ. ನಾನು ಕೇಳಿದ್ರೆ ಹೆಂಗೆ ಮಾಡೋದಪ್ಪ ಅಂತ ಎಂಟು ಜೆ ಸಿ ಬಿ ಬಾಡಿಗೆ ಸುಮ್ಮನೆ ಬಂದ್ಬಿಟ್ರಿ ನಾನು.
ಎಂಟು ಜೆ ಸಿ ಬಿನಾ?
ಕಿತ್ತು ಹಿಂಗೆ ಬಿಟ್ಟು ಹೋಗೋದು ನಿಂದು ನನಗೆ ಹೇಳಾಗ.
ಏಯ್, ಇದೇ ನಿನ್ನ ಕೆಲಸ?
ಮತ್ತು ಎಂಟು ಜೆ ಸಿ ಬಿ ಅಂದ್ರೆ ಹದಿನಾರು ನೂರದಂಗೆ ಅವ್ರಿಗೆ ಮಾತಾಡಿನ, ಎರಡು ಸಾವಿರದಂಗೆ ಆಕಿಗೆ ಮಾತಾಡಿ, ನಾಲ್ಕು ನಾಲ್ಕು ನೂರು ಉಳಿತಿಲ್ಲ.
ಹಾ
ಮತ್ತು ಎಂಟು ಜೆ ಸಿ ಬಿ ಅಂದ್ರೆ ಎಷ್ಟು ಆತು ನೋಡ್ಬೇಕು ಲೆಕ್ಕ ಮಾಡು.
ಮಲ್ಲು, ಆ ಉದ್ಯೋಗ ಮಾಡಿ ಇವೆಲ್ಲ ಮಾಡಿಸ್ಕೊಂಡು ಹಾಕೊಂಡೇನ್ ನೀನು?
ಹಾಂ, ಇವು ಒಟ್ಟು ಏನದಾವ ಬೇ ಇವೆಲ್ಲ ಅವು ನಾಲ್ಕು ನಾಲ್ಕು ನೂರು ಉಳಿಸಿದ್ರ ಮೇಲೆ ನೋಡಿ ನೋಡು. ಅದಕ್ಕೆ ನಿಂದೊಂದು ನನಗೆ ಕೊಟ್ಟೆ ಅಂದ್ರೆ ಇದೊಂದು ಬಳ್ಳ ಖಾಲಿ ಆಯ್ತು.
ಏಯ್, ಅದನ್ನೆಲ್ಲ ಬಿಟ್ಟು ಬಂದ್ ವಿಷಯ ಏನಂತ ಹೇಳು.
ಅಪ್ಪರು ದಾರ್ಯ ಭೇಟಿಯಾಗಿದ್ರ ಅದು ಕಾರ್ ಗಾಡಿ ಚಾವಿ ತೊಗೊಂಡು ಕೋಟಿಗೆ ಬರ್ಬಾ ಅರ್ಜೆಂಟಾಗಿ ಅಂದ್ರೆ ಆಯ್ತು ಹೇಳ್ರಿ ಅಂತನ್ನಿ.
ಹಾ,
ಅದು ಕಾರ್ ಗಾಡಿ ಚಾವಿನ ಇಟ್ಟರತ್ ನೋಡ್ಬೇ ಒಳಗೆ.
ಚಾವಿನಾ?
ಹಾಂ, ತೊಂಬ ತೊಂಬ.
ಇಲ್ಲೇ ಇರು, ನಾನ್ ತಗೊಂಡ್ ಬರ್ತೀನಿ. ಈ ಮಲ್ಲು ನೋಡೋದಕ್ಕೆ ಇಷ್ಟು ಚೆನ್ನಾಗಿದ್ದಾನಲ್ಲ, ಹಿತ್ಲೆಲ್ಲ ಹಣ್ಣು ಇಟ್ಕೊಂಡು ಕಾಡೆಲ್ಲ ಹುಡುಕ್ತಾ ಇದ್ದೀನಲ್ಲ, ನಾನೆಂತ ಹುಚ್ಚಿ. ಇವತ್ತು ಹೇಗಾದ್ರೂ ಮಾಡಿ ಇವನಿಂದ ನನ್ನ ಕಾಮದಾಸ ಈಡೇರಿಸ್ಕೊಳ್ಳೇಬೇಕು. ಹಾ
ಯವ್ವ, ಇದು ನಿನ್ನ ಕಾಯಂ ಚಟಾನ ಐತನ?
ಮಲ್ಲು, ಯಾವುದು?
ಒಬ್ಬೊಬ್ಬಕ್ಕೆ ಮಾತಾಡೋದು ಹಂಗೇನಾರ ಐತಂದ್ರೆ ಕಿರಾಣಿ ಅಂಗಡಿಯಾಗ ಹಳದಿ ಕಲರ್ ಗುಳಿಗೆ ಸಿಗ್ತಾವ ನೋಡು. ಒಂದು ರೂಪಾಯಿ ಕೊಟ್ರೆ ನಾಲ್ಕು ಕೊಡ್ತಾರ, ನಾಲ್ಕು ಒಮ್ಮೆ ತೊಗೊಂಡು ಕಟ್ಟಿ ಮೇಲೆ ಡಬ್ ಮಕ್ಕೊಂಬಿಡು, ಉಂಡೆ ಕಡಿಯಾಕ ಬಿಡ್ತೈತೆ ಅದು.
ಏಯ್, ಮೊದಲನೇ ತಗೋ.
ನಾನು ಕಡಿಮೆ ಆಗೈತವ ಮೊನ್ನೆ ತುಸ ಜಾಡಿಸ್ತೇನೆ. ಇಂಡಿ ಸೈಡ್ ಬದ್ನಿಕಾಯಿ ಪಲ್ಯ ತಿಂದೇವು, ಎರಡು ಎಕರೆ ಹೊಲ ಮುನುಗಡೆ ಆತು ನೋಡು. ಅವನು ಮುಂದಿನ ತಿಂಗಳು ರೊಕ್ಕ ಜಮಾ ಹಾಕೋ ಬೇರೆ ಕಡೆ ಹೊಲ ನೋಡಕತ್ತೀನಿ ಬೇ.
ಮಲ್ಲು, ಮಲ್ಲು, ಚಾವಿ ಅಲ್ಲ, ನೀನೇನು ನಮ್ಮೋನೆ ಹೊರಗಿನಲ್ಲಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಚಾವಿ ಬೆಡ್ರೂಮ್ ಒಳಗಡೆದೆ, ನೀನೇ ಹೋಗಿ ತಗೊಂಡ್ ಬಾ.
ನಾನು ನಿಮ್ಮ ಬೆಡ್ರೂಮಿಗೆ ನನ್ನ ಮಕ್ಕದಾಗ ಏನಾರ ರೇಣುಕ ಸ್ವಾಮಿ ಕಾಣಕತ್ತಾನ?
ನೀನೇ
ಹಾಂ, ನಾ ಬೆಡ್ರೂಮ್ಗೆ ಹೋಗ್ಬೇಕು, ಆ ಸುದ್ದಿ ನಿನ್ನ ಗಂಡ ಗೊತ್ತಾಗ್ಬೇಕು, ಅವ ನನ್ನ ಸಡ್ಡಿ ಕರ ಚಡ್ಡ ಅನ್ನಿಸ್ಬೇಕು. ಯಾರಿಗೆ ಹರ್ಕತ್ ಬಿದ್ದತ್ತ ಅಯ್ಯವ್ವ? ನೀನು ಹೋಗು. ಮುಳ್ಳು ಮೇಲೆ ಅರಿಬಿ ಬಿದ್ರು, ಅರಿಬಿ ಮೇಲೆ ಮುಳ್ಳು ಬಿದ್ರು, ಮುಳ್ಳಿಗೆಲ್ಲ ಕೆಟ್ಟ ಹೆಸರು. ಯಾರಿಗೆ ಹರ್ಕತ್ ಬಿದ್ದತಿ? ನಾವು ಸುಮ್ಮನೆ ಹೋಗಿ ಸುಂಬರು ಮಕ್ಳು ಅಂಕರು ಮೊದ್ಲು ಅಲ್ಲ, ಮೊದ್ಲು ಹೇಳಿ ಕೇಳಿ ನಮ್ಮ ಜೋಕುಮಾರ್ ಹುಣ್ಣ ದಿನ ಬ್ಯಾನಿ ತಿಂದು ಹಡ್ದಾಳ ನನ್ನ. ಹೋಗು ನೀನ ಚಾವಿ ತಗೊಂಬ.
ಮಲ್ಲು, ನೀ ಹೂ ಅನ್ನೋದಾದ್ರೆ ಈ ಆಸ್ತಿಗೆ ನಿನ್ನನ್ನೇ ರಾಜನಾಗಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಅವ್ವಾರೇ ಕರೆನಾ ಬೇ, ಇದೊಟ್ಟು ಆಸ್ತಿ ನನಗ ಗೊತ್
ಇದಿಷ್ಟು ನಿನಗೆ ಸಾಕಷ್ಟು ಹಣ ಬೇಕಿದ್ರು ಕೊಡ್ತೀನಿ.
ಗೊತ್ತಿತ್ತವ ನನಗೆ.
ಏನು?
ಪಾಪ ನಿಮಗೂ ಮದುವೆ ಆಗಿ ಭಾಳ ದಿವಸ ಆತಲ್ಲ, ಮಕ್ಕಳು ಆಗೋಲ್ಲಲ್ಲ, ನನ್ನ ದತ್ತಕ್ಕೆ ತಗೋಬೇಕತ್ ಮಾಡ್ರಲ್ಲ, ತಗೋರ್ಬೆ.
ಆ?
ಆಕೆಲ್ಲ ಆ ದತ್ತಕ್ಕೆ ತಗೋತ್ ನಂದಳು, ಆದ್ರ ಆಕಿ ಹಾಲು ಕುಡ್ಸಕ್ ಅಂಜಿದಳ ಆಕಿ. ನೀ ಏನು ಅಂಜಬೇಡ, ಮೊಸರಿನ ಪ್ಯಾಕೆಟ್ ಇದ್ರೆ ಕೊಡು, ಕುಡ್ದು ಮಕ್ಕೊಂಡ್ಬಿಡ್ತೀನಿ.
ಏಯ್!
ಎರಡು ಮೊಸರಿನ ಪ್ಯಾಕೆಟ್ ಬೇಕು ಮತ್ತು ನಾನು ಹಿಂಗೆ ಕುಡ್ತೀನಿ.
ನೋಡ್ಮಲ್ಲು, ನನಗೆ ಸುದ್ದಿ ಬಳಸಿ ಮಾತಾಡೋದಕ್ಕೆ ಬರೋದಿಲ್ಲ, ನೇರ ವಿಷಯಕ್ಕೆ ಬರ್ತೀನಿ. ನೀವು ಹೂ ಅನ್ನೋದಾದ್ರೆ ಇವತ್ತು ಒಂದೇ ಒಂದು ದಿನ ನನ್ನ ಕಾಮದಾಸ ಈಡೇರಿಸು ಬಾ.
ಏನ್ ಮಾತಾಡಕ್ತಾರೆ ಬೇ? ಯಾರು ಹೇಳ್ಕೊಟ್ಟಾರತ್ ಮಾತಾಡಕ್ತೇವ, ನಿನಗೆ ನೀನ ತಿಳಿದು ಮಾತಾಡಕ್ತೇವ, ಯಾರು ಬರೆದು ಕೊಟ್ಟಾರತ್ ಮಾತಾಡಕ್ತೇವ? ಒಬ್ಬ ಗಂಡ ಮುತ್ತೈದೆ ಮುಂದೆ ಮಾತಾಡು ಮಾತಾವು. ನಾಳೆ ಕೊಡ್ತೋಳ ಮಕ್ಕಳದಿವ್ ನಾವು ಹಿಂಗಿಂಗತ್ತಂದ್ರೆ ಯಾರು ಕನ್ಯೆ ಕೊಡ್ತಾರ ನಮಗ? ಎಲ್ಲಾ ಸುದ್ದಿದ್ದಾಗ ಹೊಳಸ್ ಕಳ್ಸ್ಯಾರ ಈ ಊರಾಗ ನನ್ನ. ವಾ ನಾವ್ ಅಲ್ಲೇವ ಅಲ್ಲ. ಈ ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಮನ್ಯಾಗ ಹೆಣ್ ಮಕ್ಳ ಹಿಂಗ ಇರ್ತೀರೇನು? ಆ ಮನ್ಯಾಗ ಗಂಡ ರಕ್ಲೆ ಮತ್ತೆ ಕಾರ್ ಓಡ್ಸೋನ್ ಲವ್ ಮಾಡೋದು, ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡೋದು, ಲಾಸ್ಟಿಗೆ ಏನಾರ ಗಂಡ ಗೊತ್ತಾತಂದ್ರ ತಪ್ಪೆಲ್ಲ ನಮ್ಮೆಲ್ಲ ದರ್ಗಾ ಜೈಲ್ನಾಗ ಬುರ್ಗ ತೆಗ್ಯಾಕ ಹಚ್ಚಿಬಿಡುದು, ಇಲ್ಲ ಸಣ್ಣ ಕಡ್ದು ಯಾವ್ದಾರ ಕಬ್ಬಿನ ಹೊಲ್ದಾಗ ಮುಚ್ಚಿ ನೀರು ಬಿಟ್ಬಿಡುದು, ಹರಿದು ಹೋಗ್ಬಿಡ್ತೈತಿ. ಏನು ಬೇ ಒಳ್ಳೆಯವ್ರು ಒಳ್ಳೆ ಜನ ಅಂತ ಕೆಲ್ಸಕ್ಕೆ ಸೇರಿದ್ದೆ, ನೀ ಇಂಥ ಕೆಟ್ಟ ರಾವ್ ಕಾಮುಕ್ಯದೆ ಅಂತ ನನಗೆ ಗೊತ್ತಿರಲಿಲ್ಲ. ನೋಡು, ಒಂದು ನಿಮಿಷ ಈ ಕೆಲಸ ಮಾಡಂಗಿಲ್ಲ ಈ ಮನ್ಯಾಗ, ಬರ್ತೀನಿ, ಗುಡ್ ಬಾಯ್.
ನಿಲ್ಮಲ್ಲು, ನಿನಗೇನು ನನ್ನ ವಿಷಯ ಗೊತ್ತಿಲ್ಲ. ನನ್ನ ಕಾಮದಾಸ ಈಡೇರಿಸಿಲ್ಲ ಅಂತ ನಮ್ಮ ಮಾವನಿಗೆ ಸುಳ್ಳು ಪದ ಕೊಟ್ಟು ಈ ಮನೆದ ಒದ್ದೊರಗೊಡಿಸಿದೆ. ಇನ್ನು ನಮ್ಮತ್ತೆ ನನ್ನ ಕಾಮದಾಟಕ್ಕೆ ಅಡ್ಡಿ ಆಗಬಾರ್ದು ಅಂತ ಅವಳ ಮೇಲೆ ಸುಳ್ಳು ಪದ ಕೊಟ್ಟು ಬೀದಿ ಬೀದಿಲಿ ಭಿಕ್ಷೆ ಎತ್ತಂಗ್ ಮಾಡ್ದೆ. ಇನ್ನು ನೀನು ನನ್ನ ಕಾಮದಾಸ ಈಡೇರಿಸದೆ ಹೋದ್ರೆ ಈ ಮನೆಯಿಂದಲ್ಲ ಈ ಊರಿಂದ ಒದ್ದೊರಗೊಡಿಸ್ಬೇಕಾಗತ್ತೆ. ಹುಷಾರ್.
ತಪ್ಪ ಎಂತ ಪುಣ್ಯಾತ್ಗಿತ್ತೇವ. ಏಸ್ ಮಂದಿ ಹುಟ್ಟಿರ್ತೀರಿ ಆಂಬಲ್ ಒಟ್ರನ್ನ ಹಗಲೊತ್ತ ಬ್ಯಾಟ್ರಿ ಹಚ್ಚಿ ಕುಡಿಕ್ಯಾಡಿ ಕೈ ಕಾಲು ಕಟ್ಟಿ ನಿಮ್ಮನ್ನ ಚಚ್ಕಂಡು ಪೂಲ್ನ್ಯಾಗ ಒಗದು ಬಿಡ್ಬೇಕು ನಾವು. ನೋಡು, ನಿಮ್ಮ ಅತ್ತಿ ನಿಮ್ಮ ಅವನು ಹೊರಗೆ ಹಾಕಿದಂಗಲ್ಲ ನಾನು ಹೊರಗೆ ಹಾಕೋದು. ನೀ ಹೊರಗೆ ಹಾಕೋಕ್ಕಿಂತ ಮೊದಲು ನಾನು ಜಗದ್ ಓಡಿ ಹೋಗಿರ್ತೀನಿ. ಏನು ಮಾತು ಕೇಳೋದು ಗೀಳೋದು ಏನಿಲ್ಲ.
ಮಲ್ಲು, ನನ್ ಮಾತಾಡ್ತೀನಿ ಮಲ್ಲು.
ರೊಕ್ಕ ರೂಪಾಯಿ ಆಸೆ ತೋರಿಸಿದ್ರೆ ಬಡ್ರ ಮನುಷ್ಯ ಬಂದ್ಬಿಡ್ತಾನ ಅಂತ ನೀ ತಿಳ್ಕೊಂಡಿರ್ಬೋದು. ನೋಡು, ನಾ ಬಡವನ ಇರ್ಬೋದು, ಒಪ್ಪತ್ತ ಊಟ ಮಾಡ್ತಿರ್ಬೋದು, ಆದ್ರೆ ಉಂಡ ಮನಿ ಜನತೆ ಅನ್ಸು ನರ ನರಾಮ್ಕೊ ಮಕಾಂಕ್ರನ ಅಲ್ಲ. ಏನೋ ಅವರು ಭಾಳ ಹಚ್ಕೊಂಡರ ಕೆಲ್ಸಕ್ಕೆ ಸೇರಿದ್ದೆ, ನೀ ಹಿಂಗೆಲ್ಲ ಕರ್ಯಾಕತ್ತಿ ಅವ್ವ ನಮ್ಮ ಟಾಕೆನ ಸಡ್ಲಾತ್ ಹೋಗ. ನೋಡು, ಈ ರೊಕ್ಕ ರೂಪಾಯಿ ನಾಯಿ ಮುಂದೆ ಹೋಗಿದ್ರೆ ನಾಯಿ ತಿನ್ನಂಗಿಲ್ಲ. ಇವತ್ತು ಬಡವನೇ ಇರ್ಬೋದು, ನಾಳೆ ನಾನು ಶ್ರೀಮಂತ ಆಗಂಗಿಲ್ಲ ಅನ್ನೋದು ಏನು ಗ್ಯಾರಂಟಿ? ಅಷ್ಟು ಮೀರಿ ನನಗೇನಾರ ಒತ್ತಡ ಭಾಳ ಇತ್ತಂದ್ರೆ ಹದಿನೈದು ನೂರು ತೊಗೊಂಡು ಸಾಂಗ್ಲಿ ಗಾಡಿ ಇಟ್ಬಿಡ್ತೀನಿ ನಾ. ಅಷ್ಟೇನು ಒತ್ತಡ ಇಲ್ಲ ನನಗೀಗ. ನಿನ್ನ ಕೆಲ್ಸಕ್ಕೆ ಯಾರನ್ನಾರು ನೋಡ್ಕೋ. ಬಾಯ್, ನನ್ನ ನೀವು ಇಲ್ಲಿ ಕೆಲ್ಸಕ್ಕೆ ಇಟ್ಕೊಂಡಿರಿ.
ಹ್ಮ್? ನೋಡು, ನೀ ಎಷ್ಟು ಜಗ್ಗಾಡಿದ್ರು ಏನ ಕರೆದ್ರು ನಾ ಬರಂಗಿಲ್ಲ. ಯಾಕಂದ್ರೆ ನಮ್ಮ ಅಪ್ಪನ ಮಾತು ಹೇಳೋಣ.
ಏನಂತ?
ನೋಡಪ್ಪ, ಗಂಡ ಸತ್ತ ಹುಟ್ಸಿನಿ ಅಂದ ಮೇಲೆ ದುಡಿದು ಬೆವರು ಸುರ್ಸು, ಇನ್ನೊಬ್ರು ಹೆಂಡ್ರ ನೋಡಿ ಜೊಲ್ಲು ಸುರಿಸ್ಬೇಡ ಅಂತ ಹೇಳೋಣ. ಹನಿ ಬರ ಸುರಿಸ್ತೀನಿ ಹೊರತು ನಿಮ್ಮಂತರ್ ನೋಡಿ ಜೊಲ್ಲು ಸುರಿಸುವಂತ ನಮ್ಮ ನರಂಪುರ್ ಮಗ ಅಂಕುರ್ನ ಅಲ್ಲ.
ಅಯ್ಯಯ್ಯೋ! ಬರ್ರಿ ಬರ್ರಿ, ನೋಡಿದ್ರಿ ಮಲ್ಲುನ?
Wow, fantastic fantastic. ಆ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತಾನೆ.
ನನ್ ಮಾತಾಡೋ ಕೇಳ್ರಿ, ಒಂದ್ ನಿಮಿಷ ನನ್ ಮಾತಾಡೋ.
ಏನ್ ಬೇಕಾಯ್ತು ನನಗೆ? ಯಾಕೆ ಮೋಸ ಮಾಡಿದೆ? ನನ್ನಿಂದ ಏನ್ ಬೇಕಾಯ್ತು ಹೇಳು.
ಹೇಳ್ತೀನ್ರಿ, ಎಲ್ಲ ವಿಷಯ ಹೇಳ್ತೀನಿ. ನಾ ಚಿಕ್ಕ ವಯಸ್ಸಿಂದ ಬಡವ್ರ ಮನೇಲಿ ಹುಟ್ಟಿ ಬೆಳೆದಳು. ನನಗೆ ದೊಡ್ಡ ಶ್ರೀಮಂತರ ಮದುವೆಬೇಕಂತ ಆಸೆ ಇತ್ತು. ನಿಮ್ಮ ಹತ್ರ ಹಣ ಇದೆ ತಿಳ್ಕೊಂಡು ನಿಮ್ಮನ್ನ ಹೆಸರಿಗೆ ಮಾತ್ರ ಗಂಡನಾಗಿಟ್ಟುಕೊಂಡು ನನ್ನ ಮನ ಬಂದ ದುಂಬಿಗಳಂತೆ ಹಾಗೆ ಕಾಲ ಕಳಿಬೇಕು ಅಂತ ನಾ ನಿಮ್ಮ ಮನೆಗೆ ಕಾಲಿಟ್ಟೆ. ಏನು ತಿಳಿಯೋರ್ ತಪ್ಪಾಡ್ಬಿಟ್ಟಿದ್ದೀನಿ, ದಯವಿಟ್ಟು ತಪ್ಪಾಗಿದೆ, ಕ್ಷಮಿಸ್ರಿ.
ಕ್ಷಮೆ ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರ್ಕೂಡ್ದು. ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಈ ಹೆಣ್ಣು ಎಂಬ ಮಾಯೆ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿನ ಹೊರಗೆ ಹಾಕಿದೆಯಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು. ಇಷ್ಟೆಲ್ಲ ಮಾಡಿದ ನೀನು ಏತಕ್ಕಾಗಿ? ದುಡ್ಡಿಗಾಗಿ, ದುಡ್ಡಿಗೋಸ್ಕರ, ದುಡ್ಡಿಗೋಸ್ಕರ ಹೊಟ್ಟೆಯ ಪಾಡಿಗಾಗಿ ವೇಶ್ಯೆಯು ಕೂಡ ರಸ್ತೆಗೆ ಇದು ಬಂದು ನಿಂತರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಅವಳಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ವೇಷಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂದೆ ನೀನು? ಏನಂದೆ? ನಾನು ನಿನ್ನ ಪಾಲಿಗೆ ಹೆಸರಿಗೆ ಮಾತ್ರ ಗಂಡನ? ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಿಮಣಿ ನಿನ್ನ ಕರುಳಲ್ಲೇ ತಕ್ಕೆ ಬಿಸಾಕಿ, ಹರಿದು ಬಿಸಾಕಿ.
ಕರಿಮಣಿ, ಈ ಕರಿಮಣಿ ಕಟ್ಟಿದ್ದು ನೀನಲ್ಲ, ಹಾ ನಾನಾಗೆ ಹಾಕೊಂಡಿರೋದು. ನೀನೇನು ನನ್ನ ನಿಮ್ಮ ಮನೆ ಕರೆ ತಂದು ನಿಮ್ಮ ತಂದೆ ತಾಯಿದ್ರಿಗೆ ಗುರು ಹಿರಿಯರ ಮುಂದೆ ನನ್ನ ಕೊರಳಿಗೆ ತಾಳಿ ಕಟ್ಟಿ ಈ ಮನೆ ಸೊಸೆಯಾಗಿ ಕರ್ಕೊಂಡ್ ಬಂದ್ಯಾ? ಇಲ್ವಲ್ಲ, ನಿನಗೂ ಬೇಕಾಗಿದ್ದು ನನ್ನ ದೇಹ ಸುಖ ಮಾತ್ರ. ಕೆಲವು ದಿನ ಉಂಡು ಮುಗಿಸಿದೆ ಅಷ್ಟೇ.
ಕೇವಲ ನಾನ್ ಜೊತೆ ಪ್ರೀತಿ ನಾಟಕ ಆಡಿದ್ದಕ್ಕೆ ಹೆತ್ತ ತಂದೆ ತಾಯಿನ ಹೊರಗಾಕಿದ್ದ ಗಂಡ ಸಾಕ ನೀನು. ನನ್ನ ರಿಜಿಸ್ಟರ್ ಆಫೀಸಿಗೆ ಕರ್ಕೊಂಡೋಗಿ ಒಂದು ಸಹಿ ಮಾಡಿ ಹಾರ ಬದಲಾಯಿಸ್ಕೊಂಬಂದೆ ಅಷ್ಟೇ. ಅಂದಾಗ ಈ ಕರಿಮಣಿ ಮಾಲೀಕ ನೀನಲ್ಲ. ಹಾ ಹಾ, ಈ ಕರಿಮಣಿ ಮಾಲೀಕ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹೌದು, ಆ ಕರಿಮಣಿ ಮಾಲೀಕ ನಾನಲ್ವೇ ಅಲ್ಲ. ಧರ್ಮೇಚ್ಛ ಅರ್ಥೇಚ್ಛ ಕಾಮೇಚ್ಛ ನಾತೇಚ ರಾಮಿ ಎಂದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದಾರೆ ಆ ಕರಿಮಣಿ ಮಾಲೀಕ ನಾನಾಗುತ್ತಿದ್ದೆ. ಈ ನಿನ್ನ ದೇಹದ ಸೌಂದರ್ಯಕ್ಕೆ ಬೆರಗಾಗಿ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ಆ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ನನಗೆ ಯಾವಾಗ ಅರ್ಥವಾಯ್ತು, ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮಣಿ ಬಂಗಾರವಾಗ್ತಾ ಇತ್ತು. ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತಿರಬಾರ್ದು. ನನಗೆ ನೀನು ಮೋಸ ಮಾಡಿದೆಯಲ್ಲ, ನಾನು ನೀನು ಸುಮ್ಮನೆ ಬಿಡ್ತೇನೆ ಅನ್ಕೊಂಡೆ, ಬಿಡೋಕ್ ಸಾಧ್ಯನೇ ಇಲ್ಲ. ಹಲೋ, ನನ್ನ ತಂದೆ ತಾಯಿ ಎಲ್ಲಿದ್ರೆ ನಾನು ಹುಡುಕ್ತೀನಿ, ಅವರ ಕಾಲಿಗೆ ಕ್ಷಮೆ ಕೇಳಿಸ್ತೇನೆ, ಅನಂತರ ಅವಳ ಕತ್ತೆನ ನಾನೇ ಮುಗಿಸ್ತೇನೆ.
ಅಪ್ಪಾರ ಆಯ್ತ್ರಿಪ್ಪ, ಮೊದಲ ಕೆಲಸ ಆಯ್ತ್ರಿಪ್ಪ, ಕಾಜಿ ಬಿಡ್ರಿ ಅದು.
ನಾನು ಬರೋವರೆಗೆ ಮನೆ ಕಡೆ ಜೋಪಾನ, ಮನೆ ಕಡೆ ಜೋಪಾನ.
ಆಯ್ತ್ರಿಪ್ಪ. ಆಗ ಕಾಲ್ಮರ್ಲೆ ಹೊಡ್ಕೊತಿದ್ರು, ನಿನ್ನ ಬಳೆ ಯಾಕೆ ಹಿಂಗೆ ಹಾಕಿತ್ತು? ಹೌದಲ್ರಿ? ಅದಕ್ಕೆ ತಿಳಿದವ್ರು ಹೇಳ್ತಾರೆ, ತಿರುಗೊಮ್ಮೆ ಎತ್ತ ಬಡಿಬೇಕತ್ತ, ತಿಂಗಳಿಗೊಮ್ಮೆ ಹೆಂಡ್ತಿನ ಬಡಿಬೇಕತ್ತ. ಆದ್ರೆ ಚಲೋ ಇದ್ದು ಹೆಂಡ್ತಿಗಳ್ನ ಬಡಿಬೇಡ್ರಪ್ಪ, ನಮ್ಮೂರು ಸನಿ ಐತಿ ಬಂದು ಬಡ್ದು ಹೋಕಾರ ಮತ್ತವ್ರು. ದಾರಿ ತಪ್ಪಿದವ್ರು ನಟ್ಟ ಹೊಡ್ರಿ. ಯಾಕಂದ್ರೆ ತಂದೆ ತಾಯಿ ಉಣಿಸಿ ತಿನ್ನಿಸಿ ಅತ್ತಾಗ ರಂಬಿಸಿ ನಮ್ಮನ್ನ ದೊಡ್ಡವ್ರು ಮಾಡಿರ್ತಾರಂದ್ರ ನಮ್ಮ ಮದುವೆ ವಿಷಯದಾಗ ಅವ್ರು ಒಳ್ಳೆ ನಿರ್ಧಾರನ ಮಾಡಿರ್ತಾರೆ. ಆದ್ರೆ ನಾವು ಅವಸರಕ್ಕೆ ಬಿದ್ದು ಗುರುತು ಪರಿಚಯ ಇಲ್ಲದ ಹೆಣ್ಣುಗಳನ್ನ ಕಾಲೇಜ್ ಟೈಮ್ನಾಗ ಪ್ರೀತಿ ಪ್ರೇಮ ಅಂತ ಮಾಡಿ ಮನೆ ಕರ್ಕೊಂಡ್ಬರ್ತೀವಿ. ಆದ್ರೆ ಬಂದ ಸಂಬಂಧಗಳ ಅರ್ಥವೇ ಗೊತ್ತಿರಲಾರ್ದ ಇಂಥ ಮೂರ್ಖ ಹೆಣ್ಣುಗಳು ನಮ್ಮ ಮನೆ ಬೃಂದಾವನ ಮಾಡೋಕ್ಕಿಂತ ಸುಡುಗಾಡು ಮಾಡಿ ಬೆಂಕಿ ಹಚ್ಚಿ ಸತ್ಯಾನಾಶ ಮಾಡಿ ಬಿಡೋದು ಹೆಚ್ಚಿಂದು. ಹಂಗಿತ್ತು ಅವ್ರ ಸಂಸಾರ. ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ಸುಖ ಸಂಸಾರದೊಂದಿಗೆ ನೆಮ್ಮದಿಯಾಗಿ ಬಂದ ಇರ್ಬೇಕಂತ ಸೈನಿಕನ ಕಥೆಯನ್ನು ಎಲ್ಲಿಗೆ ಹಚ್ಚಿದೆ ಭಗವಂತ ದೇವ್ರೆ. ನೀನಿದ್ದದ್ದ ನಿಜವಾಗಿದ್ರೆ ಈ ಭೂಮಿ ಮೇಲೆ ಇಬ್ಬರಿಗೆ ನೋಡಿ ಕಷ್ಟ ಕೊಡು. ಒಬ್ಬ ಇಡೀ ದೇಶಕ್ಕೆ ಅನ್ನ ಹಾಕೋ ರೈತ ಆದ್ರ, ಇನ್ನೊಬ್ಬ ಇಡೀ ದೇಶವನ್ನೇ ಕಣ್ರೆಪ್ಪೆಯಲ್ಲಿ ಕಾಪಾಡುವಂತ ವೀರ ಸೈನಿಕ. ಇವರಿಬ್ಬರ ಜೀವನದಲ್ಲಿ ಯಾವತ್ತೂ ಈ ತರ ಕೆಟ್ಟ ಘಟನೆ ನಡಿಬಾರ್ದು ಅಂತ ನಿನ್ನಲ್ಲಿ ಕೇಳ್ಕೊಳ್ತೀನಿ ತಂದೆ.
ಅವರ ತಪ್ಪಿನ ಅರಿವು ಅವ್ರಿಗಾಗಿ ಅವರ ತಂದೆ ತಾಯಿನ ಹುಡ್ಕೊಂಡು ಹೋಗ್ಯಾರ. ಆದಷ್ಟು ಬೇಗ ಅವರೆಲ್ಲರೂ ಒಂದಾಗಿ ಹಾಲು ಜೇನಿನಂತೆ ನಗು ನಗುತ್ತಾ ಇದ್ರೆ ಅಷ್ಟೇ ಸಾಕು. ನೋಡೋಣ ಆ ಭಗವಂತ ಎಲ್ಲಿಗೆ ಹಸ್ತಾನೋ ಅಂತ.